ಯಾವ yoga mudregalu ಮಾಡಿ ನಾವು ಶಕ್ತಿಯ ಹರಿವು ನಿರ್ದೇಶಿಸಿ ಹೃದಯ ಭಾಗದಿಂದ ಮೇಲಿರ್ತಕ್ಕಂಥ ಚಕ್ರಗಳನ್ನು ಅಥವಾ ಶಕ್ತಿ ಕೇಂದ್ರಗಳನ್ನು ಸಕ್ರಿಯಗೊಳಿಸಿ ಸಮತೋಲನಗೊಳಿಸಬಹುದು ಅಂತ ನೋಡೋಣ. ಹೃದಯ ಭಾಗದಲ್ಲಿ ಹೃದಯ ಚಕ್ರ, ಅನಾಹತ ಚಕ್ರ ಅಂತ ಹೇಳ್ತೀವಿ. ಅನಾಹತ ಅಂದ್ರೆ ಅನ್ಬೀಟನ್, ಅಜೇಯ. ಇದು ನಾಲ್ಕನೇ ಚಕ್ರ. ಈ ಚಕ್ರವು ಅನ್ಲಿಮಿಟೆಡ್ ಅಂದ್ರೆ ಬೇಷರತ್ತಾದ ಪ್ರೀತಿ, ಕರುಣೆ ಮತ್ತು ಸಂತೋಷದೊಂದಿಗೆ ಸಂಬಂಧಿಸಿದೆ. ಇದು ಪದಗಳಲ್ಲಿ ವ್ಯಕ್ತಪಡಿಸಲಾಗದ ಆಳವಾದ ಭಾವನೆಗೆ ಸಂಬಂಧಿಸಿದೆ. ಮಾನಸಿಕ ಆರೋಗ್ಯ ಮತ್ತು ಭಾವನಾತ್ಮಕ ಚೈತನ್ಯಕ್ಕೆ ಕಾರಣವಾಗಿದೆ. ಅನಾಹತ ಚಕ್ರವನ್ನು ಆಕ್ಟಿವೇಟ್ ಮಾಡುವ ಬೀಜ ಮಂತ್ರ ಯಂ. ಈ ಚಕ್ರದ ತತ್ವ ವಾಯು. yoga mudregalu ಪಂಕಜ ಮುದ್ರೆ, ಅಂಜಲಿ ಮುದ್ರೆ. ಅಂಜಲಿ ಮುದ್ರೆ ಅಂದ್ರೆ ನಮಸ್ಕಾರ ಮುದ್ರೆ. ಈ ಮುದ್ರೆಗಳನ್ನ ಮಾಡಬಹುದು. ಗಂಟಲು ಭಾಗದಲ್ಲಿರ್ತಕ್ಕಂಥ ವಿಶುದ್ಧ ಚಕ್ರ, ಗಂಟಲಿನ ಚಕ್ರ ಅಂತ ಹೇಳ್ತೀವಿ ಅಥವಾ ಥ್ರೋಟ್ ಚಕ್ರ ಅಂತ ಹೇಳ್ತೀವಿ. ಈ ಶಕ್ತಿ ಕೇಂದ್ರವು ಸಂವಹನ, ಸ್ವಯಂ ಅಭಿವ್ಯಕ್ತಿ ಮತ್ತು ಸೃಜನಶೀಲತೆಗೆ ಸಂಬಂಧಿಸಿದೆ. ಈ ಚಕ್ರವನ್ನು ಆಕ್ಟಿವೇಟ್ ಮಾಡುವ ಬೀಜ ಮಂತ್ರ ಹಂ. ಈ ಚಕ್ರದ ತತ್ವ ಸ್ಪೇಸ್ ಅಂದ್ರೆ ಆಕಾಶ. ಆಮೇಲೆ ಮಾಡ್ಬೇಕಾಗಿರ್ತಕ್ಕಂಥ yoga mudregalu ಗ್ರಂಥಿತಾ ಮುದ್ರೆ, ಇದು 15 ನಿಮಿಷ ಮಾಡಬಹುದು. ಆಮೇಲೆ ಆಕಾಶ ಮುದ್ರೆ, ಇದು 15 ನಿಮಿಷ ಮಾಡಬೇಕು. ನಮ್ಮ ಹಣೆಯ ಭಾಗದಲ್ಲಿ ಹುಬ್ಬುಗಳ ನಡುವೆ ಇರ್ತಕ್ಕಂಥ ಚಕ್ರ ಆಜ್ಞಾ ಚಕ್ರ ಅಥವಾ ಮೂರನೇ ಕಣ್ಣಿನ ಚಕ್ರ ಅಂತ ಹೇಳ್ತೀವಿ, ಥರ್ಡ್ I ಚಕ್ರ ಅಂತ ಹೇಳ್ತೀವಿ. ಈ ಶಕ್ತಿ ಕೇಂದ್ರವು ಅಂತಃಪ್ರಜ್ಞೆ, ಕಲ್ಪನೆ ಮತ್ತು ಆಂತರಿಕ ದೃಷ್ಟಿಗೆ ಸಂಬಂಧಿಸಿದೆ. ಈ ಚಕ್ರವನ್ನು ಆಕ್ಟಿವೇಟ್ ಮಾಡ್ತಕ್ಕಂಥ ಬೀಜ ಮಂತ್ರ ಓಂ. ಈ ಚಕ್ರದ ತತ್ವ ಬೆಳಕು. ಆಮೇಲೆ ಮಾಡ್ಬೇಕಾಗಿರ್ತಕ್ಕಂಥ yoga mudregalu ಯಾವುವು ಅಂತಂದ್ರೆ the mudra of great head ಅಂದ್ರೆ ಮಹಾಶೀರ್ಷ ಮುದ್ರೆ ಅಂತ ಹೇಳ್ತೀವಿ. ಆಮೇಲೆ ಶಾಂಭವಿ ಮುದ್ರೆ, ಕಾಳೇಶ್ವರ ಮುದ್ರೆ. ಈ ಮುದ್ರೆಗಳನ್ನ ನಾವು ಮೂರನೇ ಕಣ್ಣಿನ ಚಕ್ರವನ್ನು ಆಕ್ಟಿವೇಟ್ ಮಾಡಲು ಮಾಡಬೇಕು. ಇನ್ನು ಕೊನೆಯದಾಗಿ ತಲೆಯ ಮೇಲ್ಭಾಗದಲ್ಲಿರ್ತಕ್ಕಂಥ ಸಹಸ್ರಾರ ಚಕ್ರ, ಕ್ರೌನ್ ಚಕ್ರ ಅಂತ ಹೇಳ್ತೀವಿ. ಈ ಶಕ್ತಿ ಕೇಂದ್ರವು ಆಧ್ಯಾತ್ಮಿಕತೆ, ಬುದ್ಧಿವಂತಿಕೆ, ಜ್ಞಾನೋದಯದೊಂದಿಗೆ ಸಂಬಂಧಿಸಿದೆ. ಈ ಚಕ್ರವನ್ನು ಆಕ್ಟಿವೇಟ್ ಮಾಡುವ ಬೀಜ ಮಂತ್ರ ಸೋಹಂ. ಆಮೇಲೆ ಮಾಡ್ಬೇಕಾಗಿರ್ತಕ್ಕಂಥ yoga mudregalu ಸಹಸ್ರಾರ ಮುದ್ರೆ ಅಥವಾ the mudra of 1000 petals ಅಂತ ಹೇಳ್ತಾರೆ. ಆಮೇಲೆ ಹಾಕಿನಿ ಮುದ್ರೆ. ಸರಿ, ಹಾಗಾದ್ರೆ ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಉಪಯುಕ್ತವಾದ ಮಾಹಿತಿಯೊಂದಿಗೆ ಭೇಟಿಯಾಗೋಣ. ಧನ್ಯವಾದಗಳು.